ಘಟನೆ ನಡೆದ ತಕ್ಷಣ ಪ್ರಮುಖ ಆರೋಪಿಗಳನ್ನ ಬಂಧಿಸಿದ್ದೇವೆ. ಸಿಸಿಟಿವಿ ದೃಶ್ಯ ಆಗಿರ್ಬೋದು, ಮೊಬೈಲ್ ವಿಡಿಯೋಗಳನ್ನು ಆಧಾರವಾಗಿಟ್ಕೊಂಡು ಅರೆಸ್ಟ್ ಮಾಡಲಾಗಿದೆ. ಇನ್ನು ಹಲವು ಆರೋಪಿಗಳನ್ನ ಬಂಧಿಸ್ತೇವೆ ಅಂತ Mandya SP Mallikarjuna Baladande ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಾಮೀನು ಸಿಗದಂತೆ ಸೆಕ್ಷನ್ಗಳನ್ನು ಹಾಕ್ತೇವೆ, ಹಾಕಬೇಕ್ರಿ. ಇಂಥ ಕ್ರಿಮಿಗಳು ಸಮಾಜದಲ್ಲಿದ್ದರೆ ಸ್ವಾಸ್ಥ್ಯವನ್ನು ಹಾಳು ಮಾಡ್ತವೆ, ಧರ್ಮ ಧರ್ಮದ ಮಧ್ಯೆ ಜಗಳ ತಂದಿರ್ತವೆ. ಒಂದು ನಾಲ್ಕು ಜನ ಮಾಡಿದ್ರಲ್ಲಿ ಆ ಇಡೀ ಧರ್ಮಕ್ಕೆ ಜನ ಬೈತಾರೆ. ಕುಮ್ಮಕ್ಕು ಕೊಟ್ಟವರ ವಿರುದ್ಧವೂ ಕೂಡ ಕ್ರಮ ಕೈಗೊಳ್ಳುತ್ತೇವೆ. ನಮಗೆ ಸಹಕಾರ ಕೊಟ್ಟು ಶಾಂತ ರೀತಿಯಿಂದ ವರ್ತಿಸಿ ಅಂತ SP Baladande ಹೇಳಿದ್ದಾರೆ.
ಏರಿಯಾ ಎಲ್ಲೆಲ್ಲಿ ಏರಿಯಾ ಇದೆ ಎಲ್ಲಾ ಕಡೆ ಪೊಲೀಸ್ ಡಿಪ್ಲಾಯ್ಮೆಂಟ್ ಮಾಡಿದೀವಿ. ಕಂಪ್ಲೀಟ್ ಆಗಿ ಎಲ್ಲಾ ಏರಿಯಾದಲ್ಲಿ ಪೊಲೀಸ್ ಇದ್ದಾರೆ. ಯಾವುದೇ ಲಾಠಿ ಚಾರ್ಜ್ ಆಗ್ಲಿ ಏನು ಆಗ್ಲಿ ಮಾಡಿಲ್ಲ. ಬೆಳಗ್ಗೆಯಿಂದ ನಿಮ್ ಜೊತೆ ನಾವೆಲ್ಲ ತಾಳ್ಮೆಯಿಂದ ವರ್ತನೆ ಮಾಡಿದೀವಿ. ನೀವು ದಯವಿಟ್ಟಾಗಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ನಾವೆಲ್ಲ ಇರೋದು ನಿಮ್ಮ ಸುರಕ್ಷತೆಗಾಗಿ, ನಿಮ್ಮ ಭದ್ರತೆಗಾಗಿ. ನಾವು ನಿಮ್ ಜೊತೆ ನಾವಿರ್ತೀವಿ.
ದಯಮಾಡಿ ದಯಮಾಡಿ ಒಂದ್ ನಿಮಿಷ, ಒಂದ್ ನಿಮಿಷ.